ಭಾಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸಿಗೆ ಬೇಸಿಗೆ ಟೈಮದೊಳಗೆ ಬೇಸಿಗೆ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು ಒಂದು ಐದುನೂರು ಚೀಲು ಜಾಳ ಎರಡು ನೂರು ಚೀಲು ಕಾಡ್ಲಿ ಎರಡು ನೂರು ಚೀಲು ಗೋಧಿ ಕುಸುಬಿ ಎಲ್ಲ ರಾಶಿ ಪಡಿಸಲ್ಯಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದವ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲಾಗೆ ಅವ್ರವರೆಲ್ಲ ವಾಡ್ಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ವಾಡ್ಯದ ಬಾಗಲ ಅಗಳಿ ಇಕ್ಕಿತ್ತು ಮೂಲೆಂದ ಬೆಳಕು ಬಂತು ಮೂಲೆಂದು ಬೆಳಕು ಬಂದಾಗ ಏನು ಮಿಂಚಿತನಿದು ಏನು ಮಳೆ ನೋಲಿದ ಈಗ ರಾಶಿ ಆಗ್ಯಾವ ಏನು ಅಂತ ತಿರುಗಿ ನೋಡಿದ ದೊಡ್ಡ ಹಚ್ಚ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮುಗಿನಾಗ ಮೂಗುತ್ತಿ ಒಂದು ಕೈಯಾಗಿ ಬಂಗಾರ ಆರತಿ ಕಾಲಾಗ ನಾದ ಹಿಂಗೊಂದು ದೀಪ ಹಿಡ್ಕೊಂಡು ಒಂದು ಹೆಣ್ಮಗಳು ಬಂದ್ಬಿಡು ಇಟ್ಟು ಸುಂದರ ಇದ್ದಳ ಎದ್ದು ನಿಂತ ಅವ್ನು ವಿಚಾರ ಮಾಡಿದ ನಮ್ಮ ಸ್ವಸ್ಥ್ಯಾರ ಅಲ್ಲ ನಮ್ಮ ಮನೆಗೆ ಯಾರು ಬೀಗರು ಬಂದಿಲ್ಲ ಬಾಗಿಲು ಮುಚ್ಚದ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರ ಚಂದ ಬೆಳಕೈತ ಕೈಯಾಗಿ ಇವ್ರು ಯಾರತ್ ಓಡಿ ಹೋಗಿ ಕೇಳಿದ ಯಾರ ಯವಾ ನೀವು ಒಮ್ಮಿಂದೊಮ್ಮೆ ಕಾಣ್ತಿಲ್ಲ ಯವ ನೀ ಯಾರ ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವ ಕಣ್ಣಗೆ ನೀರು ಬಂದು ಒಂಬತ್ತು ಜನ ನಮ್ಮ ಹಿರಿಯರೆಲ್ಲ ಮೂರ್ತಿ ಪೂಜೆ ಮಾಡಿ ಅಭಿಷೇಕ ಮಾಡಿದರು ಹತ್ತನೇದಾವು ಸಾಯಕಿತ ಮುಂಚಿತವಾಗಿ ಹತ್ತನೇದಾವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬೆಳಕು ನನ್ನಂತ ಪುಣ್ಯವಂತ ನಾವು ಅತ್ತವ ಭಾಳ ಆನಂದವಾಯಿತು ಅದರ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿಕತಿ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಅವ ಹಿಂದ ತಿರುಗಿ ನೋಡಿ ಲಕ್ಷ್ಮಿಯನ್ನು ಮಾತಂತ ಎಷ್ಟು ದಿನ ಇರೋ ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನೆಯಾಗ ಎಟ್ಟು ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನುಷ್ಯ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ಕೆ ಹೊಂಟೀನಿ ಇವ್ವ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದೆ ಯಾರೇ ಒಂದು ಸೇರಿ ಏನ್ರಿ ಕೆಳಗೆ ಬರ್ರಿ ಬದ್ರೆ ಲಕ್ಷ್ಮೀ ಲಕ್ಷ್ಮಿ ಹೋಗ್ತೈತೆ ಕೊಡಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡೋಂಗಿಲ್ಲ ನಾಳೆ ಬರೀಂತೀರಿ ಮತ್ತು ಸಾಕ್ಷಾತ್ ಲಕ್ಷ್ಮೀನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು ದೇವ್ರೆ ಯಾವೇ ಮನುಷ್ಯ ಅದನ್ನ ಕೈ ಹಿಡ್ದು ಎಳ್ಕೊಂಡು ಅನ್ನೋದ ದೇವ್ರ ಹೊಂಟು ಬಳಕ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿನ ಲಕ್ಷ್ಮೀ ಹೋಯ್ತು ಹತ್ತನೇ ತಲೆದಾವ ಲಕ್ಷ್ಮೀ ಹೋದ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮೀ ಹೋಗುತ್ತಾಳೆ ನನ್ನ ಹೆಸರು ಕೆಟ್ಟದಲ್ಲ ಮಕ್ಕಳೆಲ್ಲ ಅನಾಥಾಗತ್ತವ ಅಂತ ನಿತ್ಯಾಳಾಕದ್ ಕಟ್ಟಿ ಮೇಲೆ ಅದರ ದೇವ್ರಿಗೆಲ್ಲ ಗೊತ್ತೀವಿ ದೇವ್ರ ಹಿಂದೆ ತಿರುಗಿ ನಿತ್ಯೊಂದು ಮಾತು ಮತ್ತೆ ಹೊಂಟೇನಿ ಹೋಗಬಾರ್ದತ್ತಲ್ಲ ಅದ್ರ ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡ್ಕೋ ಮುಂದಿನ ಹತ್ತು ತೆಲಿ ತಿಂದರೂ ತೀರ್ಲಾರ್ದಷ್ಟು ಕೊಡ್ತೀನಿ ಬೇಡ್ಕೊ ಅಂತ ಅವ ಮುದುಕಂದ ನಾವೊಂದು ಏನೋ ಬೇಡ್ಕೊಂಡು ಇವ ಕಾರಬಾರ ನನ್ನ ಕಡೆ ಇಲ್ಲ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿ ನಾಳೆ ಏನು ಫೋನ್ ಮಾಡಿ ಕರೆಸುದದ ಜಮೀನು ಯಾಕೆ ಕೇಳಿದೆ ಒಂದು ಹತ್ತು ಮನೆ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದರು ಬಂಗಾರ ಕೇಳಣಿ ಜಮೀನು ಕೇಳರು ಫ್ಯಾಕ್ಟ್ರಿ ಕೇಳರು ಅಧಿಕಾರ ಕೇಳರು ಮಕ್ಕಳ ಕೈಗೆ ಅಧಿಕಾರ ಐತೆವಾ ಇವತ್ತೊಂದು ರಾತ್ರಿ ಇರು ನಾಳೆ ಸಾಯಂಕಾಲ ಚಂತನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೊತ್ತು ಲಕ್ಷ್ಮಿ ಒಳಗೆ ಹೋದಾಗ ಏನು ಹಾಸಿ ಹಸಿಮ್ಯಾ ಕೂತು ಬೆಳತಾನ ಅಳತಿದ್ದವ ನನ್ನ ಮನೀದ ಮುಗಿತಲ್ಲ ಇನ್ನು ನನ್ನ ಮಗಿದ ಮನಿದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟಲ್ಲ ಅಂತ ಹೇಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತೆಕ್ಕಿ ಹೊಡರ್ತಿದ್ದೆಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡ್ಯಾರು ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಯವ ನಿಮ್ಮ ಮನೆ ಒಂದು ಸಣ್ಣ ಖುಷಿಗೆ ಆರಾಮಿರೋದ್ರೆ ನೀವು ಎಲ್ಲರೂ ಅಳ್ಕೋತಕೊಳ್ತೀರಿ ಮನೆ ಹಿರಿಯಾನ ಕಣ ನೀರು ಬಂದಾಗ ಯಾರು ಹೇಳಂಗಿಲ್ಲ ನಮ್ಮ ಅಪ್ಪ ಒಟ್ಟು ಶಾಂತಾತ್ಮನಿ ಒಂಬತ್ತು ಆಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳನ್ನ ಕರೆದ ಒಂದು ಮಾತು ಕೇಳಿದ್ರು ದೊಡ್ಡವನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತ ದೇವ್ರು ಹೋದ ಬೆಳಕು ಮುಗೀತು ಆದರೆ ಆ ದೇವ್ರಿಟ್ಟು ದೊಡ್ಡ ಮನಸ್ಸಿಂದ ಅದ ನೀವು ಬೇಡಿದ್ದನ್ನು ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತೀಯಪ್ಪ ದೊಡ್ಡವನೇ ಇಯ್ಯಪ್ಪ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನೂ ಕೇಳಿಬಿಡುತ್ತೆ ಅವ್ರ ಗಣ ಅಂತ ಅಂದ್ರೆ ತೆಳಕೋತಾರೆ ಎರಡನೇದವ್ರು ಕೇಳ್ರು ಎರಡನೇದವನ ನಾಲ್ಕು ದೊಡ್ಡ ಸಕ್ರಿ ಫ್ಯಾಕ್ಟ್ರಿ ಕೇಳ್ರಿ ಎಲ್ಲ ಕಡೆ ನಮ್ದ ಆಗ್ತೈತಿ ಅವ ಮೂರನೇದವ್ ರಾಜಕಾರಣಿ ಇದ್ದವ್ ಎರಡು ಎಂ ಪಿ ಎರಡು ಎಮ್ ಎಲ್ ಎ ಒಂದು ಮಂತ್ರಿ ಅಂದವ್ ನಾಲ್ಕನೇದ ಅವ್ನ ಹೆಣ್ಣು ಒಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳ್ರಿ ಬಂಗಾರ ಕೇಡು ಒಂದು ಹತ್ತು ಮಂದಿ ಮನ ಬಂಗಾರ ಇಪ್ಪತ್ತು ಮನ ಬೆಳ್ಳಿ ಕೇಳ್ರಿ ಅಂತ ಒಟ್ಟ ಅವ್ರು ಬೆಳ್ಳಿ ಹತ್ತೀವ್ರ ಭೂಮಿ ಹತ್ತವರ ಎಮ್ ಎಲ್ ಎವ್ರ ಫ್ಯಾಕ್ಟ್ರಿ ಹತ್ತೀವ್ರ ಅವ್ರಲ್ಲ ಜಗಳ ನಾಲ್ಕು ಮಂದಿದ ಮುಗುದಿತ್ತು ಐದನೇ ಅದಕ್ಕೆ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಅದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆ ಕರ್ಕೊಂಡಿದ್ದು ಗೌಡ ಇತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ ಯವಾ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವ್ರು ಬಂಗಾರ ಕೇಳ್ತಾರೆ ಅವ್ರು ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನು ಬೇಕು ಎದ್ದ ನಿತ್ತು ಒಂದೊಂದು ಇಪ್ಪತ್ತು ವರ್ಷದ ಹುಡುಗಿ ಕನ್ನಾಗ ನೀರ ಮಾವ ಎಪ್ಪ ಮಾಮಹ ದೊಡ್ಡವರು ದೊಡ್ಡವ್ರೆಲ್ಲ ಅಕ್ಕಂಗೆರ ಅಣ್ಣ ತಮ್ಮರೆಲ್ಲ ದೊಡ್ಡವ್ರ ಅನ್ನಗಳು ಪಂಚರ್ ಎಲ್ಲ ಕೇಳಿದಾಗ ನಾ ಏನು ಹೇಳುದು ನೋಡು ಯಾವತ್ತು ಮದುವೆ ಆಗಿ ವಾಡ್ಯದಾಗ ಅವತ್ತು ಅವತ್ತಿ ಗೌಡ ನೀ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಒಂದು ಎಂಟರ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದಿ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೂ ಐತಿ ಮಗಳೇ ಸಣ್ಣಕ್ಕೆ ತನಕ ಹೋಗ್ಬೇಡ್ರ ಎಲ್ಲರಿಗೇನು ಅನಿಸ್ತದೆ ನಿನಗೇನು ಅನಿಸ್ತತಿ ಕೇಳಂತ ಒಂದು ಮಾತಂದಾಗ ಎದ್ದ ನಿಂತಾಳ ಸೊಸೆ ಬಿಕ್ಕಿ ಬಿಕ್ಕಿಳತದ ಏನೂ ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕೇಳಕೋತು ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಅಪ್ಪ ಮಾವಂದಳ ಮಾಮಾ ನಮ್ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳೆ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ಕರೆ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣತಮ್ಮರು ಆಗ್ತಂಗೆ ಕೂಲಿ ಮಾಡಿ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದ ಆಶೀರ್ವಾದ ಮಾಡಕ್ಕೆ ಹೇಳ ಲಕ್ಷ್ಮಿ ಕೂಲಿ ಚಂದನ ಕೂಲಿ ಮಾಡಿ ಹೊತ್ತು ಮುನಿಗ್ ಒಂದ ಗಡೆಯಾಗಿ ಅಂಬಲಿ ಕುದಿಸಿ ಒಂದೇ ಎಡೆಯಾಗಿ ಊಟ ಮಾಡುವಂತ ಎರಡೂ ಕೈಗೆ ದುಡಿಯೋ ರಟ್ಟಿಗೆ ದುಡಿಯುವಂಥ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರೆ ಇಲ್ಲಿ ಎದಿ ನೂಸ್ಬೇಕು ಅಲ್ಲಿ ಮುಳ್ಳು ಚುಚ್ಚಲ್ಲಿ ಕಣ್ಣೀರು ತುಂಬೇಕ ಹಿಂಗೆ ಆರನೇ ಮಂದಿ ಅಕ್ಕ ತಂಗಿರ ಆರು ಮಂದಿ ಅಣತಂಬ್ರ ಪ್ರೀತಿ ಕಡಿಮೆ ಆಗಬಾರ್ದು ಮನೆಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡಿದ ಈ ಮನ್ಯಾಗ ಪ್ರೀತಿ ನಕ್ಕೋತಿರುವಂಥ ಆಶೀರ್ವಾದ ಒಟ್ಟ ಇದನ್ನ ಎಲ್ಲ ವಯ್ಯಂತ ಹೇಳಂತ ಹೇಳತ್ತ ಸೊಸಿ ಮುದುಕಳಾಕತ್ತ ಮುದು ಮುದುಕ ಮುದುಕೊಂದು ಮಾತಂದ ತೊಂಬತ್ತೈದು ವರ್ಷ ಅತಿ ಬುದ್ಧಿ ನನಗೂ ಬರಲಿಲ್ಲಲ್ವ ನೆಗೆನೆ ಮಕ್ಕಳು ತೆಳಗೆ ತೆಲಿ ಹಾಕಿರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದುನಕ್ ಹಿಂಗೈತಿ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎತ್ತನೆ ಕೈ ಜೋಡಿಸ್ರು ವಯಸ್ಸಲ್ಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕದ ಅಂದ ಬಳಕೆ ಸಣ್ಣಕ್ಕಿದ ಏನೈತಿ ಅದೇ ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲಲ್ವೇ ಬರಲಿಲ್ಲ ಈ ಮನೆಯಾಗ ಪ್ರೀತಿ ಮೇ ಮುರಿದು ದುಡಿಯುವಂಥ ಶಕ್ತಿ ಎರಡು ಕೊಟ್ಟು ಎಲ್ಲ ಹೋದರೆ ಚಿಂತೆ ಇಲ್ಲತ್ತ ಮುದುಕಳತಿದ್ದು ಎಲ್ಲರ ಅಳತಿದ್ದಳು ಅಟೋತಿಗೆ ಹಿಂದೆ ಬಂದು ನಿತ್ತಿಳು ಲಕ್ಷ್ಮಿ ಕೈಯಾಗಿ ಹಿಡ್ಕೊಂಡು ನಿಂತಳು ಆರತಿ ಲಕ್ಷ್ಮಿ ನಿತ್ತಿದ್ಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದಾವ ಅವಾಗ ಮುದುಕೊಂದು ಮಾತು ಕೇಳಿದೆ ಯವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳ್ತೀವಿ ಸಾವ್ಕಾರಿಗೆ ಬಂದ್ರೆ ಸೊಕ್ಕಿಗೆ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಹಾಕಬೇಕ ಕೇಳಿದ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತೆ ಅಂದ್ರೆ ಇನ್ನೆಂದು ಹೊರಗೆ ಹೋಗಂಗಿಲ್ಲ ತಿರುಗಿ ಜಗಲಿ ಮಗ ಹೋಗಿ ಕೂತ್ರಿತ ಜೀವನದೊಳಗ ಮೇ ಹಿಂಡೊಂಗ ಬೆವ್ರಲೆ ಭೂಮಿಯಾಗಿ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಹೊನೋದು ಸಂಪತ್ತು ಬರಲಿ ಹೋಗಲಿ ಇದ್ದೊಳ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರದ ಎಲ್ಲಾರ ಮನೆಯಾಗಿದ್ರೆ ಆ ಮನಿ ಮಹಾಮನಿ ಆಗ್ತದೆ ಬಸವನ ಮನಿ ಆಗ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದದ್ದು ಥ್ಯಾಂಕ್ ಯು